ನಮಸ್ಕಾರ ಸ್ನೇಹಿತರೆ, ಸುಮಾರು 90ರ ದಶಕದ ಸಂದರ್ಭದಲ್ಲಿ ಪ್ರೀತಿಸಿ ವಿವಾಹವಾಗಬೇಕೆಂದಿದ್ದರೆ ಅಲ್ಲಿ ಇದ್ದಂಥ ಏಕೈಕ ಆಪ್ಷನ್ ಎಂದರೆ ಓಡಿ ಹೋಗುವುದು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ ಪ್ರಮಾಣ ಸಾಕಷ್ಟು ಕಡಿಮೆಯಾಗಿದೆ. ಆದರೆ ಈಗ ಪ್ರೀತಿಸಿದ್ದರೂ ಸಹ ಉನ್ನತ ಶಿಕ್ಷಣ ಹೊಂದಿದಂಥವರು ತಮ್ಮ ಫ್ಯಾಮಿಲಿಯನ್ನು ಅಥವಾ ಕುಟುಂಬದವರನ್ನು ಒಪ್ಪಿಸಿಯೇ ಮದುವೆಯಾಗುತ್ತಾರೆ. ಇಂತಹ ಒಂದು ಪರಿಸ್ಥಿತಿ ಸಾಮಾನ್ಯವಾಗಿದೆ. ಆದರೆ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಇಂತಹ ಒಂದು ದುರ್ಘಟನೆ ನಡೆದಿರುವುದು, ನೀವು ಈ ಕೇಳ ಹೊರಟಿರುವಂತಹ ದುರ್ಘಟನೆ ನಡೆದಿರುವುದು ಬಹಳ ವಿಷಾದನೀಯ ಸಂಗತಿ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರುವುದು ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ. ಲಲಿತಾ ಎನ್ನುವ ಯುವತಿ ಇಂಜಿನಿಯರಿಂಗ್ ಮುಗಿಸಿ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಅದೇ ನಗರದ ವಾಸಿಯಾಗಿದ್ದಂತಹ ಅಣ್ಣಪ್ಪ ಅನ್ನೋ ಯುವಕನನ್ನ ಲವ್ ಮಾಡ್ತಾ ಇರ್ತಾಳೆ. ಸ್ನೇಹಿತರೆ, ಈ ಅಣ್ಣಪ್ಪ ಒಂದು ಕೂಲಿ ಕೆಲಸವನ್ನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಂತಹ ಯುವಕ, ಈ ಯುವಕನನ್ನ ಈ ಇಂಜಿನಿಯರಿಂಗ್ ಯುವತಿ ಪ್ರೀತಿಯನ್ನು ಮಾಡ್ತಾಳೆ. ಸ್ನೇಹಿತರೆ, ಆಲ್ಮೋಸ್ಟ್ ಅಲ್ಲಿ ಇವರು ಪ್ರಬುದ್ಧ ಮಾನದ ವಯಸ್ಸಿನವರೇ ಅಂತ ಹೇಳ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಇವರ ಕುಟುಂಬದವರಿಗಾಗಲಿ, ಹುಡುಗನ ಕಡೆಯಿಂದಾಗಲಿ ಅಥವಾ ಈ ಹುಡುಗಿಯ ಕಡೆಯಿಂದಾಗಲಿ ಯಾವುದೇ ಈ ಪ್ರೀತಿಯ ಪ್ರಸ್ತಾಪಗಳು ಮನೆಯವರಿಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಇವರು ಆ ಥರ ನಡ್ಕೊಂಡಿರೋದಿಲ್ಲ. ಪ್ರೀತಿ ಮಾಡ್ತಾ ಇದ್ದದಂತೂ ನಿಜ. ಇಂತಹ ಒಂದು ಸಂದರ್ಭದಲ್ಲಿ ಈ ಏಕಾಏಕಿಯಾಗಿ ಈ ಲಲಿತಾಳಿಗೆ ಒಂದು ಮದುವೆಯನ್ನು ಮಾಡಬೇಕನ್ನೋ ನಿರ್ಧಾರಕ್ಕೆ ಕುಟುಂಬದವರು ಬಂದಾಗ, ಲಲಿತಾ ಎಲ್ಲಿಯೂ ಸಹ ಇಂತಹ ಸಂದರ್ಭದಲ್ಲೂ ಸಹ ತಾನು ಅಣ್ಣಪ್ಪನನ್ನು ಲವ್ ಮಾಡೋದಾಗಿ ಹೇಳಿಕೊಳ್ಳೋದಿಲ್ಲ. ಆ ಕಡೆಯಿಂದ ಅಣ್ಣಪ್ಪನು ಸಹ ಕುಟುಂಬದಲ್ಲಿ ಆಗಲಿ ಅಥವಾ ಹುಡುಗಿಯ ಕುಟುಂಬದವರಿಗಾಗಲಿ ಯಾವುದೇ ರೀತಿಯಾದಂತಹ ಪ್ರೀತಿಯ ವಿಷಯಗಳನ್ನು ತಿಳಿಸೋದಿಲ್ಲ. ಸ್ನೇಹಿತರೆ, ಈ ಒಂದು ಘಟನೆಯೇ ಈ ಒಂದು ದುರಂತಕ್ಕೆ ಪ್ರಮುಖವಾದಂಥ ಕಾರಣ ಅಂತ ಹೇಳ್ಬೋದು. ಏಕೆಂದರೆ ಪ್ರೀತಿಯ ಪ್ರಸ್ತಾಪಗಳು ಬಂದಂಥ ಸಂದರ್ಭದಲ್ಲಿ ಕುಟುಂಬದವರಿಂದ ಆಗಿರ್ಬೋದು ಅಥವಾ ಈ ಬೇರೆ ಭಾಗದಿಂದ ಆಗಿರ್ಬೋದು ವಿರೋಧಗಳು ಬರುತ್ತವೋ ಅಥವಾ ಅದಕ್ಕೆ ಸಮ್ಮತಿ ಬರುತ್ತವೋ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. ಏಕಾಏಕಿ ಯಾರಿಗೂ ತಿಳಿಸದೆ ಈ ಪ್ರೇಮಿಗಳು ಪ್ರೀತಿಸ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಲಲಿತಾಳ ಮದುವೆ ಒಂದು ಕಡೆ ಫಿಕ್ಸ್ ಆಯಿತು. ಫಿಕ್ಸ್ ಆದ ನಂತರ ಲಲಿತಾಳಿಗೆ ಮದುವೆಯನ್ನು ಮಾಡಿಕೊಡಲಾಗುತ್ತೆ. ಮದುವೆ ಆದ ನಂತರ ಲಲಿತಾ ಮತ್ತೆ ತವರು ಮನೆಗೆ ಬಂದ ಸಂದರ್ಭದಲ್ಲಿ ಅದು ಏಕಾಏಕಿಯಾಗಿ ಇವರಿಬ್ಬರು ಸಹ ರಾತ್ರಿ 10 ಗಂಟೆ ಸಂದರ್ಭದಲ್ಲಿ ಒಂದು ಹಗ್ಗವನ್ನು ತೆಗೆದುಕೊಂಡು ನೇಣಿಗೆ ಶರಣಾಗಿದ್ದಾರೆ. ಸ್ನೇಹಿತರೆ, ಇಲ್ಲಿ ಅವರ ಪೋಷಕರು ಹೇಳ್ತಕ್ಕಂಥ ವಿಷಯ ಕೇಳ್ಬಿಟ್ರೆ ನೀವೆಲ್ಲ ದಂಗಾಗಬೇಕು. ಯಾಕಂದ್ರೆ ಇವರಿಬ್ಬರು ಲವ್ ಮಾಡಿದಾರ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿರಲಿಲ್ಲ ಅಂತ. ಅಕಸ್ಮಾತ್ ಗೊತ್ತಾಗಿದ್ರೆ ಈ ಪ್ರೇಮಿಗಳನ್ನು ಒಂದ್ ಮಾಡ್ತಿದ್ರೆ ಏನೋ ಕುಟುಂಬಗಳು. ಈ ಸದ್ಯ ಆ ಕುಟುಂಬಗಳು ಹೇಳ್ತಾ ಇರೋ ರೀತಿ ನೋಡಿದ್ರೆ ಇವರಿಬ್ಬರು ಲವ್ ಮಾಡ್ಯಾರ ಅಂತಕ್ಕಂಥ ವಿಷಯ ನಮಗೆ ಗೊತ್ತೇ ಇರಲಿಲ್ಲ ಅಂತ ಒಂದು ಬಹಳ ಶಾಕಿಂಗ್ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಇದು ಈಗಾಗಲೇ ತನಿಖೆ ಹಂತದಲ್ಲಿದೆ ಸ್ನೇಹಿತರೆ ಈ ಕೇಸು. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಈ ತರ ಮೌನವಾಗಿ ಪ್ರೀತಿ ಸಾಯಬಾರ್ದು. ಇಂಜಿನಿಯರಿಂಗ್ ವಿದ್ಯಾರ್ಥಿಯಾದಂಥ ಆಕೆಗೆ ಒಂದಷ್ಟು ತಿಳುವಳಿಕೆ ಇರಬಹುದಿತ್ತು. ಆದರೆ ಏಕಾಏಕಿ ಇಂತಹ ಒಂದು ದುರ್ಘಟನೆಗೆ ಈ ಎರಡು ಜೋಡಿಗಳು ಸಾಕ್ಷಿಯಾಗಬಾರ್ದಾಗಿತ್ತು. ಸ್ನೇಹಿತರೆ, ಪ್ರೀತಿಯನ್ನ ಒಬ್ಬರ ಹತ್ರ ಯಾರ್ದಾದ್ರೂ ಹತ್ರ ಹೇಳ್ಕೊಂಡಿದ್ರೆ ಖಂಡಿತವಾಗ್ಲೂ ಇವತ್ತು ಇವರ ಪರಿಸ್ಥಿತಿ ಈ ಹಂತಕ್ಕೆ ಹೋಗ್ತಾ ಇರಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಈ ವಿಷಯ ಕುರಿತು ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ.